ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ಇವತ್ತಿನ ವ್ಲಾಗ್ ಇವತ್ತಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಒಂದು ಆರು ಮುಕ್ಕಾಲೇನೋ ಆಗಿತ್ತು, ಮಗ ಎದ್ದಿದ್ದ. ನಾವು ಅಪ್ಪನ ಹತ್ರ ಮಗನ ಕೊಟ್ಟು ನಾನು ಬೆಳಗ್ಗೆ ಟೆರೆಸ್ ಮೇಲೆಲ್ಲ ಓಡಾಡ್ತೀನಲ್ವಾ, ಸೊ ಹಾಗೆ ಬಂದಿದ ತಕ್ಷಣ ನಮ್ಮಮ್ಮ ನೋಡಿ ಆಲ್ರೆಡಿ ಮೊಮ್ಮಗಂದು ಸರಿ ಖಾಲಿ ಆಗಿತ್ತು, ರಾಗಿ ಸರಿ. ತಿರ್ಗಾ ಎಲ್ಲ ನೆನಾಕಿ ಒಣಗಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ನಾಳೆ ಸರಿ ಮಾಡಬೇಕು ಮಗನಿಗೆ. ಫಸ್ಟಿಗೆ ಏನು ಕಾಳು ನಾವು ಹಾಕಿರಲ್ಲ, ಸೆಕೆಂಡ್ನೇ ಟೈಮ್ ಮಾಡುವಾಗ ಎಲ್ಲ ಥರ ಕಾಳು ಹಾಕಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತೀವಿ. ಫಸ್ಟಿಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿರ್ತೀವಿ ಅಷ್ಟೇ. ನಮ್ಮಮ್ಮ ಬೆಳಗ್ಗೆನೆ ಸ್ವಲ್ಪ ರಂಗೋಲಿ ಎಲ್ಲ ಬಿಟ್ಟು ಪೂಜೆ ನಮ್ಮಪ್ಪ ಬೆಳಗ್ಗೆನೆ ಮಾಡ್ಬಿಡ್ತಾರೆ ಶನಿವಾರದ ಹೊತ್ತು. ನಮ್ಮಪ್ಪಂದು ಪೂಜೆ ಶನಿವಾರ. ಸೊ ಏನಿಲ್ಲ, ಅವನು ನನ್ನ ಮಗಳು ಎದ್ದಿಲ್ಲ ಅನ್ಕೊಂಡು ನಾನು ಮೇಲ್ಗಡೆ ಬಂದೆ, ಅವಳು ಆಲ್ರೆಡಿ ಎದ್ದು ಆಚೆ ಬರ್ತಾ ಇದ್ಲು. ಆಮೇಲೆ ನಮ್ದು ಕರ್ಬೇವಿನ ಮರ ಇದೆಯಲ್ಲ, ಪ್ರತಿಭಾ ಅವ್ರ ಅಪ್ಪನು ಮತ್ತೆ ಪಕ್ಕದ ಮನೆಯವರು ಸ್ವಲ್ಪ ಬೇಕು ಸೊಪ್ಪು ಅಂತ ಹೇಳಿದ್ರು. ಸೊ ಹಂಗಾಗಿ ಕಿತ್ಕೊಳ್ಳಿ ಅಂತ ಹೇಳಿ ಹೇಳಿದ್ವಿ. ಸ್ವಲ್ಪ ಎಲ್ಲ ಕಿತ್ಕೊಂತಾ ಇದ್ರು. ಅದು ತುಂಬಾ ದಿವಸ ಬಿಟ್ರು ಹುಳ ಆಗ್ಬಿಡುತ್ತೆ, ಖಾಲಿ ಮಾಡ್ಬೇಕು ಬೇಗ ಬೇಗ. ಆಮೇಲೆ ನೋಡಿ, ಹಳ್ಳಿಲಿರೋ ವಾತಾವರಣನೇ ಸೂಪರ್ ಅಂತ ಹೇಳ್ಬೋದು. ಯಾಕಂದ್ರೆ ಪೊಲ್ಯೂಷನ್ ಇರಲ್ಲ. ಬೆಳಗ್ಗೆ ಎದ್ರೆ ಹಸು ಕುರಿ ಕೋಳಿ ಅಂತೆಲ್ಲಾ ನೋಡ್ಕೊಂಡು ಕುತ್ಕೊಬೋದು. ವಾತಾವರಣನೇ ಒಂಥರ ಸೂಪರ್ ಈ ಹಳ್ಳಿ ವಾತಾವರಣ ನಿಜವಾಗ್ಲೂನು. ಆಮೇಲೆ ನಮ್ಮನೆ ಟ್ಯಾಂಕ್ ಇದೆಯಲ್ಲ ಟೆರೆಸ್ ಮೇಲೆ, ಅಲ್ಲಿ ಈ ತರ ಗಿಡ ಒಂದ್ ಬೆಳ್ಕೊಂಡ್ಬಿಟ್ಟಿದೆ. ಇದ್ ಏನ್ ಗಿಡ ಅಂತಾನೆ ಗೊತ್ತಾಗ್ತಿಲ್ಲ, ಹಳಸಿನ ಮರದ ತರ ಇದೆ. ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ನಾವು ಕಿತ್ತು ಇಲ್ಲ ಇದನ್ನ ಇನ್ನೂನು. ಆ ಏನ್ ಮರ ಅದೇನು ಅಂತಾನೂ ಗೊತ್ತಾಗ್ತಿಲ್ಲ ಅದು. ಆಮೇಲೆ ಕೆಳಗಡೆ ಬಂದೆ, ಏನಪ್ಪಾ ಬೆಳ್ ಬೆಳಗ್ಗೆ ನಾಷ್ಟ ಮಾಡೋದು ಅಂತ. ಮೊಳಕೆ ಕಟ್ಟಿದ ಹುರುಳಿಕಾಳು ಎರಡು ದಿವಸದ ಹಿಂದೆನೆ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ರು ನಮ್ಮಮ್ಮ. ನಾನು ಅದಕ್ಕೆ ಬೆಳಗ್ಗೆ ಏನ್ ನಾಷ್ಟ ಮಾಡೋದು, ಇದನ್ನೇ ಸಾಂಬಾರ್ ಮಾಡ್ಬಿಟ್ಟು ರಾಗಿ ದೋಸೆ ಏನಾದರೂ ಮಾಡಿ ತಿನ್ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಬೆಳಗ್ಗೆ ಮಾಡಿದ್ರೆ ರಾತ್ರಿ ಫುಲ್ ಅದೇ ಆಗುತ್ತೆ, ಒಂದ್ ದಿವಸ ಫುಲ್ಲು ಕಾಲ ಹಂಗೆ ಕಳ್ದೋಗುತ್ತೆ ಅಂತ ಹೇಳಿ ಒಟ್ಟಿಗೆ ಅಡ್ಗೆನೆ ಮಾಡ್ಬಿಟ್ವಿ ನಾವಿವತ್ತು. ಸಾಂಬಾರು ಚೆನ್ನಾಗಾಗುತ್ತೆ ಹುರುಳಿಕಾಳು ಸಾಂಬಾರು ಮಾತ್ರ. ಈ ಅಂಗಡಿಯಿಂದ ಪ್ಯಾಕೆಟಲ್ಲಿ ತಂದು ಮಾಡೋ ಬದಲು ನಾವೇ ಮನೇಲಿ ಹುರುಳಿಕಾಳನ್ನ ಮೊಳಕೆ ಕಟ್ಸಿ ಮಾಡೋದು ಹೆಂಗಿರುತ್ತೆ ಹೇಳಿ ರುಚಿ. ಸೊ ಎಲ್ಲಾನು ಆಲೂಗೆಡ್ಡೆ, ಸ್ವಲ್ಪ ಗೆಡ್ಡೆಕೋಸು, ಮನೇಲಿ ಏನ್ ತರಕಾರಿ ಇರುತ್ತೆ ಅದನ್ನೇ ಹಾಕ್ತೀನಿ. ಬದನೆಕಾಯಿ ಇರ್ಲಿಲ್ಲ. ಸೊ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಫಸ್ಟಿಗೆ. ನಾನೇ ಮಾಡ್ತೀನಿ ಯೂಶ್ವಲಿ ಅಡುಗೆ ಅಂತ ಬಂದ್ರೆ ನಾನೇ ಮಾಡ್ತೀನಿ. ನಮ್ಮಮ್ಮ ಈ ಮಿಕ್ಸಿಗೆ ಹಾಕೋದು ಆ ರೀತಿ ಹೆಲ್ಪ್ ಮಾಡ್ತಾರೆ. ಯಾಕಂದ್ರೆ ಮಕ್ಳು ಒಂದ್ ಸೈಡ್ ನೋಡ್ಕೊಬೇಕು. ನೋಡಿ ನಮ್ಮಮ್ಮ ಅನ್ನಕ್ಕೆ ನೀರ್ ಜಾಸ್ತಿ ಇಕ್ಬಿಟ್ಟು ಎಲ್ಲ ಉಕ್ಸಿ ಎಲ್ಲ ಚೆಲ್ಲೋಗ್ಬಿಟ್ಟಿದೆ. ಸ್ವಲ್ಪ ಕುಕ್ಕರು ಗ್ಯಾಸ್ ವಿಷಯದಲ್ಲಿ ತುಂಬಾನೇ ಹುಷಾರಾಗಿರ್ಬೇಕು. ಆಮೇಲೆ ಮಿಕ್ಸಿಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಆಮೇಲೆ ಇದು ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ದೆ. ಖಾರಕ್ಕೆ ನೀವು ಚ ಹಸಿಮೆಣ್ಸಿನ್ಕಾಯಿ ಹಾಕೊಂತೀರೋ, ಗುಂಟೂರು ಮೆಣಸಿನ್ಕಾಯಿ ಹಾಕೊಂತೀರೋ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಂತೀರೋ ಅದು ನಮ್ಮ ಖಾರ ಅನುಕೂಲಕ್ಕೆ ತಕ್ಕಂಗೆ ಅದು. ನಮ್ಮನೇಲಿ ಸ್ವಲ್ಪ ಖಾರ ಕಮ್ಮಿನೇನೆ ನೋಡಿ. ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದೆ. ಫೈನಲಿ ಸ್ವಲ್ಪ ಎಲ್ಲ ರುಬ್ಕೊಂಡು ಸ್ವಲ್ಪ ಎಣ್ಣೆ ಬಿಟ್ಟು ತರಕಾರಿ ಎಲ್ಲ ಹಾಕಿ, ಕಾಳು ಎಲ್ಲ ಹಾಕಿ, ಆ ಕರ್ಬೇವಿನ ಸೊಪ್ಪು ಏನಕ್ಕೆ ಹಾಕಿದ್ದೀನಿ ಅಂತಂದ್ರೆ ಸ್ವಲ್ಪ ಘಮ ಬರಲಿ ಅಂತಷ್ಟೇ. ಒಗ್ಗರಣೆ ನಾನು ಇನ್ನೂ ಹಾಕೊಂಡಿರ್ಲಿಲ್ಲ. ಇವಾಗೆಲ್ಲ ಮಸಾಲೆ ಎಲ್ಲ ಎಲ್ಲ ಹಾಕ್ಬಿಡ್ತೀನಿ. ಫಸ್ಟಿಗೆ ನಾನು ಮಸಾಲೆ ಹಾಕ್ಬಿಡ್ತೀನಿ. ಮುಂಚೆ ಒಂದು ಹಾಕಿದ್ದೆ, ಅದು ಫಸ್ಟ್ ಕೂಗಿಸ್ಕೊಂಡು ಆಮೇಲೆ ಮಸಾಲೆ ಹಾಕಿದ್ದೆ ನೋಡಿ. ಆ ಥರ ಮಾಡಿದ್ರೆ ಬೇರೆ ಥರ ಟೇಸ್ಟು, ಒಟ್ಟಿಗೆ ಹಾಕಿ ಮಾಡಿದ್ರೆ ಇನ್ನೊಂದು ಥರ ಟೇಸ್ಟು. ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ, ನಾವು ಮಾಡೋ ರೀತಿಲಿ ಇರುತ್ತೆ ಅಡುಗೆಗಳು. ಆಮೇಲೆ ಸ್ವಲ್ಪ ಅದು ಹಸಿ ಸ್ಮೆಲ್ ಹೋಗ್ಬೇಕಲ್ವಾ, ಸೊ ಹಂಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಆದ್ಮೇಲೆ ಮಸಾಲೆ ಹಾಕ್ತೆ ನಾನು. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ಆಮೇಲೆ ಕೆಲವರು ನನಗೆ ಅಡುಗೆ ಬರಲ್ಲ ಅಂತ ಅನ್ಕೊಂಬಿಟ್ಟಿದ್ರು. ಅವರೆಲ್ಲ ಇವಾಗ ನನ್ನ ವಿಡಿಯೋಸ್ ನೋಡ್ಬಿಟ್ಟು ಬಾಯಿ ಮೇಲೆ ಬೆಳ್ಳಿಟ್ಕೊಂಬಿಟ್ಟಿದ್ದಾರೆ ಅನ್ಸುತ್ತೆ. ಒಬ್ಬೊಬ್ಬ ಏನು ಅಡುಗೆ ಮಾಡ್ತಾಳಪ್ಪ ಇವಳು ಅಂತ ಅನ್ಕೊಳ್ಳಿ ಅನ್ಕೊಳ್ಳಿ. ನಿಮ್ಗೋಸ್ಕರನೇ ಈ ಕುಕ್ಕಿಂಗ್ ವಿಡಿಯೋಸು ಡೆಡಿಕೇಟ್ ಮಾಡ್ತಾ ಇದ್ದೀನಿ. ನನ್ನ ಕುಕ್ಕಿಂಗ್ ವಿಡಿಯೋಸ್ ನೋಡಿ ನೀವು ಸಹ ಅಡುಗೆ ಕಲ್ತ್ಕೊಳ್ಳಿ, ಓಕೆನಾ? ಸೊ ನಾನು ಯಾರಿಗೆಲ್ಲ ಹೇಳ್ತಾ ಇದ್ದೀನಿ ಅಂತ ನನ್ನ ವಿಡಿಯೋಸ್ ನೋಡೋರ್ಗೆ ಅರ್ಥ ಆಗುತ್ತೆ. ಕೆಲವರು ನನ್ನ ಮುಂದೆ ಮಾತಾಡೋಕೆ ಧೈರ್ಯ ಇರಲ್ಲ, ಹಿಂದೆ ಮಾತಾಡ್ತಾರಲ್ಲ ಅಂಥವ್ರಿಗೆ ಇರಲಿ, ಪರವಾಗಿಲ್ಲ. ಅಂಥವ್ರು ಇದ್ರೇನೆ ನಮಗೂ ಸ್ವಲ್ಪ ಸ್ಫೂರ್ತಿ ಬರುತ್ತೆ ಜೀವನದಲ್ಲಿ. ಇರಲಿ, ಆಗೋದೆಲ್ಲ ಒಳ್ಳೇದಕ್ಕೇನೆ. ಅವ್ರ ಅವ್ರು ಅನ್ನೋದೆಲ್ಲ ಅವ್ರು ಅವ್ರು ಅಂದಿ ಅಂದಿ ಬಾಯಿ ನೋವ್ಸ್ಕೊಂತಾರೆ, ನಾವೇನು ಮಾಡೋದಕ್ಕಾಗಲ್ಲ. ಅನ್ನೋದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳಲ್ಲ ಯಾವತ್ತೂ. ನಂದು ಬರೀ ನಂದೇನಿದೆ, ನನ್ನ ಲೈಫು ನನ್ನ ರೂಲ್ಸು ಅನ್ನೋ ಥರ ನಾನು ಇರಲಿ. ಓಕೆ, ಫೈನಲಿ ಸಾಂಬಾರು ಎಲ್ಲ ಇಟ್ಟಿದ್ದೀನಿ. ಸ್ವಲ್ಪ ಬಾಯ್ಲ್ ಆಗಬೇಕು, ಉಪ್ಪು ಖಾರ ಎಲ್ಲ ನೋಡಬೇಕು ನಾನು. ನಾನು ಉಪ್ಪು ಖಾರ ನೋ ನೋಡಿ ಅದು ಚೆನ್ನಾಗಿ ಟೇಸ್ಟ್ ಇದ್ರೇನೆ ನನಗೆ ಸಮಾಧಾನ, ಮಾಡಿದಕ್ಕೂ ಒಂದು ಸಾರ್ಥಕ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಕಲ್ಲುಪ್ಪು ಬಳಸಿ ಕಲ್ಲುಪ್ಪು ಬಳಸಿ ಅಂತ. ಕಲ್ಲುಪ್ಪು ಬಳಸಿದಷ್ಟು ಅಡುಗೆ ಚೆನ್ನಾಗಿರುತ್ತೆ. ಮತ್ತು ಶನಿವಾರದ್ದು ಪೂಜೆ ನಮ್ಮಪ್ಪ ಆಲ್ರೆಡಿ ಬೆಳ್ ಬೆಳಗ್ಗೆನೆ ಎಲ್ಲ ಕೆಲಸ ಮುಗಿಸಿ ಪೂಜೆಯನ್ನು ಮಾಡ್ಬಿಡ್ತಾರೆ. ಆಮೇಲೆ ಫೈನಲಿ ಸಾಂಬಾರೆಲ್ಲ ರೆಡಿ ಆದಮೇಲೆ ಒಂದು ಒಗ್ಗರಣೆ ಕೊಡ್ತೀವಿ. ಫಸ್ಟಿಗೇನು ಕೊಡ್ಬೋದು, ಲಾಸ್ಟಿಗೆ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ಸಾಂಬಾರಂತೂ ತುಂಬ ಚೆನ್ನಾಗಾಗಿತ್ತು. ರಾಗಿ ದೋಸೆಗೆ ಹುಳ್ಳಿಕಾಳು ಮೊಳಕೆ ಕಟ್ಟಿದ ಹುಳ್ಳಿಕಾಳು ಸಾಂಬಾರು ಟೇಸ್ಟ್ ಅಂತೂ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ, ಯಾವತ್ತೋ ಒಂದು ದಿವಸ ಟಿಫನ್ ಮಾಡಿಲ್ಲ, ಅಡುಗೆನೇ ಡೈರೆಕ್ಟ್ ಮಾಡ್ಕೊಬಿಡೋಣ ಅಂತ ಹೇಳಿ ಇವತ್ತು ಒಳ್ಳೆ ಸಾಂಬಾರಾಯಿತು ನಮ್ಮ ಮನೇಲಿ. ಬೆಳಗ್ಗೆ ಮಾಡಿಟ್ರೆ ರಾತ್ರಿವರೆಗೂ ತಿನ್ಬೋದು. ಖಾಲಿ ಒಂದೊಂದ್ಸಲಿ ಖಾಲಿ ಆಗುತ್ತೆ, ಒಂದೊಂದ್ಸಲಿ ಖಾಲಿ ಆಗಲ್ಲ. ನಮ್ಮ ಮನೇಲಿ ನಾವು ಸಾಂಬಾರು ಕಮ್ಮಿ ಬಳಸ್ತೀವಿ. ಅಂದರೆ ನಾನಂತೂ ತುಂಬ ಕಮ್ಮಿನೇ ಸಾಂಬಾರು ತಿನ್ನೋದು, ನಮ್ಮ ಮನೇಲೂ ಅಷ್ಟೇ.
ನೆಕ್ಸ್ಟ್ ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ ಹಂಗೆ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ನನ್ನ ಮಗಳಿಗೆ ಆಲ್ರೆಡಿ ರೆಡಿ ಮಾಡಿ ಆಚೆ ಕಳಿಸಿದ್ದೆ. ನಾನು ಬೇಗ ಬೇಗ ರೆಡಿ ಮಾಡಿಕೊಂಡು ಮಗನ್ ಬೇರೆ ಮಲಗಿಸಿ ಅವ್ನು ಎದ್ದೋಳೋ ಅಷ್ಟ್ರಲ್ಲಿ ಬರಬೇಕು. ನಾನು ಆಚೆ ಹೋದ್ರೆ ನನ್ಗೆ ಅವನದೇ ಚಿಂತೆ ಆಗಿರುತ್ತೆ, ಯಾವಾಗ ಎದ್ಬಿಡ್ತಾನಪ್ಪ, ಯಾವಾಗ ಹೇಳ್ತಾನೆ ಅನ್ನೋದು ಒಂದು ಚಿಂತೆ ಆಗಿರುತ್ತೆ ನನಗೆ. ಸೊ ಬೇಗ ಬೇಗ ಹೋಗಿ ಬರೋಣ ಅಂತ ಹೇಳಿ ನಾನು ಮತ್ತೆ ಚಿನ್ನಿ ಇಬ್ರು ಹೊರಟಿದೀವಿ.
ಎಲ್ಲಿ ಹೋಗ್ತಾ ಇದೀವಿ?
ಎಲ್ಲ
ಹಾ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ,
ದೇವಸ್ಥಾನಕ್ಕೆ
ಆಮೇಲೆ ಸಾಯಿಬಾಬಾ ದೇವಸ್ಥಾನಕ್ಕೆ.
ಅವರ
ಹ್ಮ್
ಹ್ಮ್
ಎಷ್ಟೊಂದ್ ದಿವಸ ಆಗಿತ್ತು ಸ್ವಾಮಿ ದೇವಸ್ಥಾನಕ್ಕೆ ಬಂದು, ಇವತ್ತು ಬಂದಿದೀವಿ ಅಲ್ವಾ? ಒಂದ್ ತಿಂಗಳೇನೋ ಆಗೋಗ್ಬಿಟ್ಟಿತ್ತು ದೇವಸ್ಥಾನಕ್ಕೆ ಬಂದು, ತುಂಬಾ ದಿವಸನೇ ಆಗೋಗಿತ್ತು.
ಹಾ
ಇವತ್ತು ಸ್ವಲ್ಪ ಟೈಮ್ ಮಾಡ್ಕೊಂಡು ನಾನು ಚಿನ್ನಿ ಬಂದಿದ್ದೀವಿ ಅಲ್ಲಮ್ಮ?
ಯಾರು ಕೇಳ್ತಾ ಇರೋದು?
ಯಾಕೆ ಕೇಳ್ತಾ ಇರೋದು ಅಂದ್ರೆ
ಕುಮಾರ. ಯಾರು
ಕುಂಕುಮ ಇಲ್ಲ ಚಿನ್ನಿ,
ಯಾರು
ಸ್ವಾಮಿ.
ಸ್ವಾಮಿನ ಕೇಳ್ತಾ ಇರೋದು?
ಹ್ಮ್
ಕೇಳು ಸ್ವಾಮಿನ.
ಏನಂತ ಕೇಳೋದು ಸ್ವಾಮಿನ?
ಬಾ ಅಂತ ಕೇಳು ಸ್ವಾಮಿ. ಗಾಡಿ.
ಹ್ಮ್ ಸೈಡಿಗೆ ಬರ್ಬೇಕು. ಇಲ್ವಾ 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 ಇಲ್ಬಿಡು. ಹ್ಮ್ ನಮ್ಮ ಮಗಗೆ ಕಾಲು ಸುಡುತ್ತೆ ಅಂತ ಎತ್ಕೊಂಡಿರೋದಲ್ಲಮ್ಮ.
ಹ್ಮ್
ಹ್ಮ್ ಇವಾಗ ಕಾಲು ತೊಳ್ಕೊಳ್ಳೋಣ.
ಹಾಂ.
ಹ್ಮ್ ಇಳಿ ಇಳಿ, ಕೊಳಾಯ್ ಬಿಡು ಅಲ್ಲಿ, ನಿಧಾನ. ಹೆಂಗ್ ತೊಳ್ಕೊಳ್ಳೋದು?
ಹಿಂಗೆ.
ಹ್ಮ್ ಹಿಂದೆ ಈ ಕಾಲು ಈ ಕಾಲು. ಹ್ಮ್ ಜಾಣ ಮರಿ.
ಯಾರಿಗೆಲ್ಲ ಈ ದೇವಸ್ಥಾನನ ಫುಲ್ಲು ನೋಡಬೇಕು, ಎಲ್ಲಿದೆ ಅಂತ ತಿಳ್ಕೊಬೇಕು ಅಂತಂದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಫುಲ್ಲು ವಿಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಯಾಕಂದ್ರೆ ಸುಮಾರು ಜನಕ್ಕೆ ಈ ದೇವಸ್ಥಾನದ ಬಗ್ಗೆ ಗೊತ್ತು, ಕೆಲವ್ರಿಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ. ತಿಳ್ಕೊಬೇಕು ಅಂದವ್ರು ಮಾತ್ರ ಕಮೆಂಟ್ ಮಾಡಿ, ಖಂಡಿತ ಶೇರ್ ಮಾಡ್ತೀನಿ ನಾನು. ಆಮೇಲೆ ಒಂದಲ್ಲಿ ಅಂಗಡಿ ಇದೆ, ಫುಲ್ಲು ಎಲ್ಲಾ ತರ ಬುಕ್ಸು ಸಿಗುತ್ತೆ. ನಾನು ಭಗವದ್ಗೀತೆ ಬುಕ್ಕು ನಾನು ಇಲ್ಲಿಂದಾನೇ ತಗೊಂಬಂದಿದ್ದು. ಒಳ್ಳೊಳ್ಳೆ ಕಲೆಕ್ಷನ್ಸ್ ಬುಕ್ ಇದೆ ಇಲ್ಲಿ, ಖಂಡಿತ ಹೋಗಿ ಪರ್ಚೇಸ್ ಮಾಡ್ಬೋದು. ಆಮೇಲೆ ಪ್ರಸಾದ ಅಂತೂ ಸಕ್ಕತ್ತಾಗಿರುತ್ತೆ ಇಲ್ಲಿ. ಅದು ಫಿಫ್ಟಿ ರುಪೀಸ್ ಒಂದು. ತುಪ್ಪದ ಸ್ಮೆಲ್ ಅಂತೂ ಘಮ ಹಂಗೆ ಬರ್ತಿತ್ತು. ಆ ಅಂಗಡಿ ಫುಲ್ಲು ತುಪ್ಪದ ಸ್ಮೆಲ್ಲೇ ಬರ್ತಾ ಇತ್ತು. ನಾನು ಎಲ್ಲಿಂದ ಸ್ಮೆಲ್ ಬರ್ತಾ ಇದೆ ಅಂದ್ರೆ ನೋಡಿ ಪ್ರಸಾದದ ಸ್ಮೆಲ್ಲು. ನೋಡಿ ಟೆಂಪಲ್ ಅಂತೂ ತುಂಬಾ ಪೀಸ್ಫುಲ್ ಆಗಿರುತ್ತೆ. ಆರಾಮಾಗಿ ಅರ್ಧ ಗಂಟೆ ಅಲ್ಲ, ಎರಡು ಅವರ್ ಅಲ್ಲ, ಎಷ್ಟೊತ್ತು ಬೇಕಾದ್ರೂ ಕೂತ್ಕೊಂಡಿದ್ ಬರ್ಬೋದು ನಾವು.
ಚಿನ್ನಿ
ಇದು ಸಾಯಿಬಾಬನ ದೇವಸ್ಥಾನ, ಅಲ್ಲೇ ಪಕ್ಕದಲ್ಲೇ ಇದೆ. ಇದು ಕೂಡ ತುಂಬಾನೇ ಫೇಮಸ್ಸು, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ನೋಡ್ಬೇಕಾದಲ್ಲಿ ಕಮೆಂಟ್ ಮಾಡಿ ನನಗೆ, ಓಕೆನಾ? ತೋರಿಸ್ತೀನಿ ನಾನು ಫುಲ್ ದೇವಸ್ಥಾನನ ಹೆಂಗಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ತೋರಿಸ್ತೀನಿ.
ಹಂಗೆ ಮಾಡಕ್ಕಾಗ
ನೋಡಿ, ಫಸ್ಟ್ ಟೈಮ್ ಪಾರ್ಕ್ ಕರ್ಕೊಂಡ್ ಬಂದಿದ್ದೀನಿ ಚಿನ್ನಿನ. ಸುಮ್ಮನೆ ಒಂದು ಐದು ನಿಮಿಷ ನೋಡು ಚಿನ್ನಿ, ಬೇಗ ಮನೆಗೆ ಹೋಗ್ಬಿಡೋಣ ಅಂತ. ಬಾಯ್ ಚಿನ್ನಿ, ಎಲ್ಲಿಗೆ ಬಂದಿರೋದು? ಅವಳಿಗೆ ಫ ಯಾವತ್ತೂ ಪಾರ್ಕಿಗೆ ಕರ್ಕೊಂಡು ಹೋಗಿಲ್ಲ ನಾನು ಆಟ ಆಡ್ಸೋದಕ್ಕೆ ಅಂತ. ಇವತ್ತು ತೋರಿಸ್ತೀನಿ ಬಾ ಅಂತ ಕರ್ಕೊಂಡು ಬಂದಿದ್ದೀನಿ ಇಲ್ಲಿಗೆ.
ಇನ್ನಕ್ಕೆ
ಇದೆ ಅಮ್ಮ ಪಾರ್ಕು,
ಹಾ
ಗಿಡ ಮರ ಎಲ್ಲ ಇರುತ್ತೆ ನೋಡಂಗೆ. ನೋಡು ಹಂಗೆ ನೋಡು.
ಚಿಕ್ಕ.
ಏನಕ್ಕೆ ಇವಾಗ ಮಾತಾಡ್ಬೇಕು ಅನ್ಕೊಂಡೆ ಅಂತಂದರೆ, ಸ್ವಲ್ಪ ಎಮೋಷ್ನಲ್ ಆದೆ ನಾನು. ಯಾಕೆ ಅಂತಂದರೆ ಇದುವರೆಗೂ ನಮ್ಮ ಮನೇಲಿ ಮಕ್ಕಳಿಗೆ ನಮ್ಮಪ್ಪ ನಾವೇನೇ ಕೇಳಿದ್ರೂ ಇಲ್ಲ ಅಂತ ಹೇಳಿಲ್ಲ. ನಾನು ಎಷ್ಟೊತ್ತಿನಲ್ಲಿ ನಾನು ಏನೇ ಕೇಳಲಿ ಅದು ಮಕ್ಳಿಗೆ ತಂದು ಕೊಡ್ಬೇಕು ನಮ್ಮಪ್ಪ. ನನ್ನ ಸ್ವಭಾವ ಹೇಗೆ ಅಂತಂದರೆ ಸ್ವಲ್ಪ ಹಠದ ಸ್ವಭಾವ. ನಾನು ನೋಡಿದ್ದು ನನಗೆ ಬೇಕು, ನನಗೆ ಅವತ್ತೇ ಬೇಕು, ಆಗಲೇ ಬೇಕು, ಆ ಥರ ಸ್ವಭಾವ ನಂದು. ಮತ್ತು ಇನ್ನೊಂದೇನು ಅಂದರೆ ಎಷ್ಟೊತ್ತಿನಲ್ಲಿ ಅಷ್ಟೊತ್ತಲ್ಲಿ ಕೇಳ್ಬಿಡೋದು ನಾನು. ನಮ್ಮಪ್ಪ ಅದು ಮಕ್ಕಳು ಕೇಳ್ಬಿಟ್ಟಿದಾರಲ್ಲ ಅಂತ ಒಂದು ಇದಕ್ಕೆ ಹೋಗಿ ತೊಗೊಂಬರೋದು. ನಮ್ಮಪ್ಪನ ಜೀವನ ಎಲ್ಲ ಫುಲ್ಲು ಮಕ್ಳಿಗೋಸ್ಕರನೇ ಮುಡುಪಾಗಿಟ್ಬಿಟ್ಟಿದ್ದಾರೆ. ಇವಾಗ ಈಗಲೂ ಅಷ್ಟೇ, ನಾನು ಈಗಲೂ ಹಠ ಮಾಡ್ತೀನಿ ನಾನು, ಅದು ಬೇಕು ಇದು ಬೇಕು ಅಂತ. ಮದುವೆ ಆದಮೇಲೂ ಸಹ ನಾನು ಹೆಂಗೆ ಅನ್ನೋದನ್ನ ನನ್ನ ಹಸ್ಬೆಂಡು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಬಿಟ್ಟಿದ್ರು. ಸೊ ನಮ್ಮಪ್ಪ ಹೆಂಗೆ ನೋಡ್ಕೋತಿದ್ರು ನನ್ನ, ಅದೇ ರೀತಿಯೇ ನನ್ನ ಹಸ್ಬೆಂಡ್ ನನ್ನ ನೋಡ್ಕೊತಾ ಇದ್ದಿದ್ದು. ಈಗ ಏನಕ್ಕೆ ಇಷ್ಟು ಎಮೋಷ್ನಲ್ ಆಗಿದ್ದೀನಿ ನಾನು ಅಂತಂದರೆ, ಇವಾಗಿರೋ ಪರಿಸ್ಥಿತಿಲಿ ಸೊ ನನಗೆ ಅವ್ರಿಲ್ಲ ಅನ್ನೋದು ಕೊರತೆ ಇದ್ದೇ ಇದೆ. ಮತ್ತು ಈಗ ಮಗಳು, ಇವಾಗ ನಾನೇ ಇನ್ನೂ ಹಠ ಮಾಡ್ತಾ ಮಾಡ್ತೀನಿ ನಮ್ಮ ಅಪ್ಪನ ಹತ್ರ, ಅದು ಬೇಕು ಇದು ಬೇಕು ಅಂತ. ಅಂದರೆ ಅಪ್ಪ ಮಕ್ಕಳು ಬಾಂಡಿಂಗ್ ಹಂಗಿರುತ್ತೆ ಅಲ್ವಾ, ಎಲ್ಲರ ಮನೆ ಮನೇಲೂ ಸರ್ವೇ ಸಾಮಾನ್ಯ ಇದು. ಹಂಗಿರುವಾಗ ನಾನೇ ಮಕ್ಳು ಥರ ಆಡೋವಾಗ ನನಗೆ ನನ್ನ ಮಗಳು ನನ್ನ ಮಕ್ಕಳು ನೋಡೋವಾಗ ಹೆಂಗೆ ಅನಿಸುತ್ತೆ ಅಂದರೆ, ಇವಾಗ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ನನ್ನ ಮಗಳು ಜ್ಯೂಸ್ ಬೇಕು ಮಮ್ಮ ಅಂತ ಕೇಳಿದ್ಲು. ಅಲ್ಲಿ ಎಲ್ಲೂ ಜ್ಯೂಸ್ ಇಲ್ಲ ಆ ಸರೌಂಡಿಂಗಲ್ಲಿ. ಅವಳಿಗೆ ಆರೆಂಜ್ ಜ್ಯೂಸ್ ಅಂದರೆ ಇಷ್ಟ, ನಾವು ಮಾಮೂಲಿ ಕುಡಿಯೋ ಅಂಗಡೀಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ದೇವಸ್ಥಾನದಿಂದ ಇಲ್ಲಿವರೆಗೂ ಕರ್ಕೊಂಬಂದಿದ್ದೀನಿ. ಐದು ಕಿಲೋಮೀಟ್ರೇನೋ ಇದೆ. ಸೊ ಹಾಗೆ ಮಕ್ಕಳು ಏನೇ ಕೇಳಿದ್ರು ನಮ್ಗೆ ಇಲ್ಲ ಅಂತ ಹೇಳಕ್ಕೆ ಮನ್ಸು ಬರಲ್ಲ. ನಮ್ಮಪ್ಪ ನಮ್ಮನ್ನು ಹೆಂಗೆ ನೋಡ್ಕೊಂಡ್ರೋ ಅದೇ ರೀತಿ ನಾನು ನನ್ನ ಮಕ್ಳನ್ನ ನೋಡ್ಕೋಬೇಕು ಅಂತ ತುಂಬ ಅಂದರೆ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ ನಾನು. ಯಾಕೆಂದರೆ ನನ್ನ ನೋವು ಎಷ್ಟೇ ಇರ್ಬೋದು, ನನ್ನ ಮಗಳು ಏನೇ ಕೇಳಿದ್ರು, ನನ್ನ ಮಗ ಏನೇ ಕೇಳಿದ್ರು ನನಗೆ ಪಟ್ ಅಂತ ಕೊಡಿಸ್ಬಿಡ್ಬೇಕು ನಾನು. ಅವಳು ಇದುವರೆಗೂ ಅಷ್ಟೇ, ಅವರಿದ್ದಾಗಲೂ ಅಷ್ಟೇ, ಅವಳು ಅವಳು ಬಾಯಿ ಬಿಟ್ಟು ಕೇಳೋಕ್ಕೂ ಮುಂಚೆನೇ ಕೊಡ್ಸಿದ್ದೀವಿ ನಾವು. ಈಗಲೂ ಅಷ್ಟೇ, ಅದೆಷ್ಟೇ ಕಿಲೋಮೀಟ್ರ್ ಆಗಲಿ ಎಷ್ಟೇ ದುಡ್ಡಾಗಲಿ ನನಗದು ಮ್ಯಾಟ್ರ್ ಆಗಲ್ಲ. ನೋಡಿ ಕರ್ಕೊಂಬಂದಿದ್ದೀನಿ ಈಗ.
ಆಟ ಆಡ್ ಪಾರ್ಕಿಗೆ ಅಂತ ಕರ್ಕೊಂಡು ಬಂದೆ. ಬಾ, ಒಂದು ಐದು ನಿಮಿಷ ತೋರಿಸ್ತೀನಿ ಪಾರ್ಕ್ ಎಲ್ಲ ಹೆಂಗಿದೆ ಅಂತ. ಹಾಯ್ ಅನು ಚಿನ್ನಿ. ಹಾಯ್.
ಕಾಯಿ ಯಾವುದು ಕಾಯಿ?
ಹಾಯ್ ಅನ್ನು, ಹಾಯ್ ಎವ್ರಿವನ್.
ಅರೆ.
ಸೊ ನೋಡಿದ್ರಲ್ಲ, ಫಸ್ಟ್ ಟೈಮ್ ಬಂದಿರೋದು ಪಾರ್ಕ್ಗೆ. ಅವಳಿಗೆ ಸ್ವಲ್ಪ ಬಿಸಿಲಿದೆ, ಸೊ ರೆಸ್ಟ್ ತೊಗೊಂಡು ಹಾಗೆ ಹೋಗೋಣ ಒಂದು ಫೈವ್ ಮಿನಿಟ್ಸು ಅಂತ ಕೂತ್ಕೊಂಡೆ ಅಷ್ಟೇ. ಹಾಗೆ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೊಬೇಕಿತ್ತು. ಅದೇ ಹೇಳಿದ್ನಲ್ಲ, ಮಕ್ಕಳು ಏನು ಕೇಳಿದ್ರು ನನಗೆ ಖುಷಿನೇ. ಇವಾಗ ನನ್ನ ಜೀವನ ಫುಲ್ಲು ಮಕ್ಳಿಗೋಸ್ಕರನೇ ಇರೋವಾಗ ನಾನೇ ನಮ್ಮ ಅಪ್ಪಂಗೆ ಇನ್ನೂ ಮಗು ಥರ ಟ್ರೀಟ್ ಮಾಡ್ತಾರೆ ನನ್ನನ್ನು. ನನಗೆ ಮಕ್ಕಳು ತುಂಬಾ ಖುಷಿ ಆಗುತ್ತೆ, ಒಂದು ಕಡೆ ತುಂಬ ಎಮೋಷ್ನಲ್ ಆಗುತ್ತೆ. ಅವ್ರು ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅನ್ನೋದು ಒಂದು ಎಮೋಷ್ನಲ್ಲು ನನಗೆ. ಅದೇನೋ ಅವ್ರ ವಿಷಯ ಮಾತಾಡ್ದಾಗೆಲ್ಲ ನನಗೆ ಆಟೋಮೆಟಿಕ್ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ನನಗೆ ತುಂಬ ಅಂದರೆ ತುಂಬ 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 ಮಿಸ್ ಮಾಡ್ಕೊತೀನಿ ಅಂಥ ಒಳ್ಳೆ ಸಾರಿ ಅಂಥ ಒಳ್ಳೆ ಗಂಡನ್ನ. ಇನ್ಫ್ಯಾಕ್ಟ್ ಇದೊಂದು ಶೇರ್ ಮಾಡ್ಕೋಬೇಕು ನಿಮ್ಮ ಹತ್ರ. ಮೊನ್ನೆ ನನ್ನ ಚಿನ್ನಿಗೆ ಅವ್ರ ಫೋಟೋ ತೋರಿಸ್ದೆ. ಯಾರು ಚಿನ್ನಿ ಇದು ಅಂದಿದ ತಕ್ಷಣ ನನ್ನ ಫೋಟೋ ಅವ್ರ ಫೋಟೋ ಎರಡು ಪಕ್ಕ ಪಕ್ಕದಲ್ಲೇ ಇತ್ತು, ಮೀನ್ಸ್ ಇಬ್ಬರು ಒಂದರಲ್ಲೇ ಇದ್ವಿ. ಸೊ ತೋರಿಸ್ದೆ, ನೀಟಾಗಿ ಗುರ್ತಿಡಿದ್ಲು, ಮರ್ತಿಲ್ಲ ಅವಳು. ಪಪ್ಪ ಅಂತ ಹೇಳಿದ್ಲು, ನೀಟಾಗಿ ಗುರ್ತಿಡಿದ್ಲು. ನಾನು ಇದ್ದಿದ್ದು ಫುಲ್ ಎಮೋಷ್ನಲ್ ಆಗೋದೆ. ಅವಳು ಮರ್ತಿಲ್ಲ, ಇನ್ನೂ ಮರೆಯೋದಕ್ಕೂ ಸಾಧ್ಯ ಇಲ್ಲ. ಸೊ ಗೊತ್ತಿಲ್ಲ ನಾನು ಈ ಇದನ್ನ ಹೆಂಗೆ ಫೇಸ್ ಮಾಡ್ತೀನಿ. ನನ್ನ ಮಗಳೇನಾದ್ರು ಕೇಳ್ಬಿಟ್ರೆ ಏನು ಹೇಳೋದು? ಹೇಳ್ತೀನಿ, ಏನಂತ ಹೇಳ್ಬೋದು ಅಂತಂದರೆ, ಫೋನ್ಮ ಇರು ಇರು ಸಾರಿ ಹೇಳ್ತೀನಿ. ಆಲ್ರೆಡಿ ಹೇಳಿದ್ದೆ ನನ್ನ ಮಗಳಿಗೆ, ಪಪ್ಪ ಸ್ಟಾರು ಚಿನ್ನಿ ಅಂತ ಹೇಳಿದ್ದೆ ನಾನು. ಆಮೇಲೆ ಮುಂದೆ ಏನಾದರೂ ಕೇಳಿದ್ರೆ ಏನು ಹೇಳ್ಬೋದು ಅಂತಂದರೆ, ಅವಳ ಮುಂದೆ ನಾನು ಆ ಹೆಸ್ರು ಹೇಳೋಕ್ಕೂ ನಾನು ಭಯ ಪಡ್ತಿದ್ದೆ. ಆಮೇಲೆ ಮನಸ್ಸಿಗೆ ಹಾಕೊಂಬಿಟ್ರೆ ಅವಳು ಆಮೇಲೆ ನೈಟೆಲ್ಲ ನಿದ್ದೆ ಮಾಡೋದಿಲ್ಲ ಅಂತ ಅಂದ್ಬಿಟ್ಟು. ಮುಂದೆ ಕೇಳಿದ್ರೆ ಏನು ಹೇಳ್ತೀನೋ ಗೊತ್ತಿಲ್ಲ, ಆದರೂ ಹೇಳ್ತೀನಿ ನಿಮ್ಮ ಪಪ್ಪ ತುಂಬ ಒಳ್ಳೆಯವರಾಗಿದ್ದರು, ಸೊ ದೇವ್ರಿಗೆ ಇಷ್ಟ ಆಯಿತು ಅದಕ್ಕೆ ಕರ್ಸ್ಕೊಂಡಿದ್ದಾರೆ ಅಂತ ಹೇಳ್ತೀನಿ. ಗೊತ್ತಿಲ್ಲ, ಬಟ್ ನಾನು ಎಲ್ಲರ ಮುಂದೆ ತೋರ್ಸ್ಕೊಳಕ್ಕೂ ತೋರ್ಸ್ಕೊಳೋದಕ್ಕೆ ಹೋಗಲ್ಲ. ಬಟ್ ತುಂಬ ತುಂಬ ಇವತ್ತು ತುಂಬಾ ಒಂಥರ ಎಮೋಷ್ನಲ್ ಆಗೋಯ್ತು ನನಗೆ. ಇತ್ತೀಚೆಗಂತೂ ತುಂಬ ಎಮೋಷ್ನಲ್ ಆಗ್ತಾಯಿದ್ದೀನಿ ನಾನು. ಇನ್ನೊಂದೇನಪ್ಪ ಅಂತಂದರೆ, ತುಂಬ ಜನ ನನಗೆ ನೀವು ತುಂಬ ವೀಕ್ ಆಗ್ತಾಯಿದ್ದೀರಾ, ಆಮೇಲೆ ಮನೇಲೂ ಅಷ್ಟೇ ತಿನ್ನಲ್ಲ ಮಾಡಲ್ಲ, ನೀನು ತುಂಬ ವೀಕ್ ಆಗ್ತಾಯಿದ್ಯಾ ಅಂತಂದರು. ಹಾಗೆ ನನಗೆ ಲೋ ಬಿ ಪಿ ಸಹ ಆಗ್ಬಿಟ್ಟಿದೆ, ಆಮೇಲೆ ಚೆಸ್ಟ್ ಪೇನ್ ಆ ರೀತಿ ಎಲ್ಲ ಬರ್ತಾಯಿದೆ. ಸೊ ಯಾಕೆ ಇವಾಗ ನನ್ನ ನಂಬ್ಕೊಂಡು ನನ್ನ ಮಕ್ಕಳಿದ್ದಾರೆ, ಸೊ ನಾನು ನನ್ನ ಮಕ್ಳಿಗೆ ಮೋಸ ಮಾಡಬಾರ್ದು, ಅವ್ರನ್ನ ಚೆನ್ನಾಗಿ ನೋಡ್ಕೊಬೇಕು ಅಂತ ನನಗೂ ತುಂಬಾ ಇದೆ. ನಾನು ಅಂದರೆ ಇರುತ್ತಲ್ವ, ಮಾಮೂಲಿ ಇದ್ದೇ ಇರುತ್ತೆ, ನಾವು ಎಷ್ಟೇ ಅದನ್ನು ಕಂಟ್ರೋಲ್ ಮಾಡಿಕೊಂಡ್ರು ಇದ್ದೇ ಇರುತ್ತೆ. ಸೊ ಇವತ್ತಿಂದ ನಾನು ಒಂದು ಚಾಲೆಂಜ್ ತೊಗೊಂಡಿದ್ದೀನಿ, ನಾಳೆಯಿಂದ ಮಾಡ್ತೀನಿ ಆ್ಯಕ್ಚುಲಿ. ಏನಪ್ಪ ಅಂತಂದರೆ ವೆಯ್ಟ್ ಗೇನ್ ವೆಯ್ಟ್ ಗೇನ್ ಆಗೋದ್ರ ಬಗ್ಗೆ ಚಾಲೆಂಜ್ ತೊಗೊಂಡಿದ್ದೀನಿ ನಾನು. ನಾನು ಏನೇನು ತಿಂದು ವೆಯ್ಟ್ ಗೇನ್ಗೆ ಪ್ರಯತ್ನ ಪಡ್ತೀನಿ ಅನ್ನೋದು ಕೂಡ ನಾನು ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಮುಂಚೆ ನಾನು ವೆಯ್ಟ್ ಗೇನ್ ಈ ಥರ ರೆಸಿಪೀಸ್ ಎಲ್ಲ ಟ್ರೈ ಮಾಡೋದು ಅದೆಲ್ಲ ಮಾಡ್ತಿದ್ದೆ. ಅದನ್ನೇ ನಾನು ನನ್ನ ಡೈಲಿ ರೊಟೀನಲ್ಲಿ, ಅಂದರೆ ಡೈಲಿ ಮುಂಚೆ ಎಲ್ಲ ನಾನು ಟ್ರೈ ಮಾಡ್ತಿದ್ನಲ್ಲ ಮಾಮೂಲಿ ರೆಸಿಪೀಸ್ ವೆಯ್ಟ್ ಗೇನ್ ಆಗೋದಕ್ಕೆ, ಅದೇ ಥರನೇ ಇವಾಗೂ ನಾನು ಟ್ರೈ ಮಾಡ್ತೀನಿ. ನೋಡೋಣ ಎಷ್ಟು ತಿಂಗಳಲ್ಲಿ ನಾನು ವೆಯ್ಟ್ ಗೇನ್ ಆಗ್ತೀನಿ ಅಂತ ಹೇಳಿ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ನಾನು ನಾಳೆ ಅಥವಾ ಸೋಮವಾರದಿಂದ ಮೀನ್ಸ್ ನಾನು ಹೇಳ್ತೀನಿ, ನಾನು ವ್ಲಾಗಲ್ಲಿ ಹೇಳ್ತೀನಿ ನಾನು ಇವತ್ತಿಂದ ವೆಯ್ಟ್ ಗೇನ್ ಚಾಲೆಂಜ್ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಯಾಕಂದರೆ ನಾನು ನಾನೇ ನೋಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಸಣ್ಣಾಗೋಗ್ಬಿಟ್ಟಿದ್ದೀನಿ ನಾನು. ದಿವಸ ದಿವಸ ವೀಕ್ ಆಗ್ತಾನೇ ಇದ್ದೀನಿ. ನಾನು ಈ ರೀತಿ ವೀಕ್ ಆಗೋದ್ರೆ ಮಕ್ಕಳನ್ನ ನೋಡ್ಕೊಳ್ಳೋದು ಯಾರು? ಆಮೇಲೆ ಹೇಳ್ದೆ ನಮ್ಮ ಸೊ ನಾನು ಮೊನ್ನೆ ನಮ್ಮ ಅತ್ತೆ ಕಾಲ್ ಮಾಡಿಬಿಟ್ಟು ಹೇಳ್ದೆ ಹಿಂಗೆ ನಮ್ಮ ಹಸ್ಬೆಂಡ್ ಅವ್ರ ಅಮ್ಮಂಗೆ, ತುಂಬ ಲೋ ಬಿ ಪಿ ಆಗೋಗಿದೆ, ಸ್ವಲ್ಪ ಡಾಕ್ಟ್ರು ಚೆನ್ನಾಗಿ ತಿನ್ನಬೇಕು ಅಂತೆಲ್ಲ ಹೇಳಿದ್ದಾರೆ ಅಂತ. ನಮ್ಮ ಅತ್ತೆ ಹೇಳಿದ್ ಒಂದೇ ಮಾತು ನನಗೆ, ಅಫ್ಕೋರ್ಸ್ ಎಲ್ಲರೂ ಹೇಳೋದು ಒಂದೇ. ಇವಾಗ ನಮ್ಮ ಅತ್ತೆಯವ್ರಿಗೂ ಏಜ್ ಆಗೋಗಿದೆ, ನಮ್ಮ ಅಪ್ಪ ಅಮ್ಮಂಗೂ ಈ ಕಡೆ ಏಜ್ ಆಗಿದೆ. ಚಿನ್ನಿ ಅದೆಲ್ಲ ಮುಟ್ಬಾರ್ದು ಹೇಳಿದ್ ಒಂದೇ ಮಾತು, ನೋಡಮ್ಮ ನೀನು ತಿಂದು ನೀನು ಯೋಚನೆ ಬಿಟ್ಟು ಚೆನ್ನಾಗಿದ್ರೆ ಮಕ್ಳನ್ನ ನೋಡ್ಕೋಬೋದು, ನಾವು ಎಷ್ಟು ದಿವಸ ಅಂತ ಮಕ್ಳನ್ನ ನೋಡ್ಕೊಳಕ್ಕಾಗುತ್ತೆ, ಅಮ್ಮ ಇದ್ದಂಗೆ ಆಗಲ್ಲ, ನೋಡು ಯೋಚನೆ ಮಾಡು, ನೀನು ಈ ಥರ ಕೊರ್ಕೊಂಡು ಕೊರ್ಕೊಂಡು ಕೂತಿದ್ರೆ ಹೆಂಗೆ ಏನು ಮುಂದಕ್ಕೆ ಅಂತ ಎಲ್ಲ ಹೇಳಿದ್ರು. ಸೊ ನನಗೂ ಅನ್ನಿಸ್ತು ಇವಾಗ ನನ್ನ ನನ್ನ ಮಕ್ಳಿಗೆ ನನ್ನ ಬಿಟ್ಟರೆ ಬೇರೆ ಯಾರಿದ್ದಾರೆ ಅಂತ ಅಂದ್ಬಿಟ್ಟು. ನಾನು ಆದಷ್ಟು ಯೋಚನೆ ಅಂತೂ ಹೋಗಲ್ಲ, ಯೋಚನೆ ಇರುತ್ತೆ, ಆದಷ್ಟು ಸ್ವಲ್ಪ ಹೆಲ್ತಿಯಾಗಿ ಇರೋಣ, ಹೆಲ್ತಿ ನಾನು ಹೆಲ್ತಿಯಾಗಿದ್ದರೆ ನನ್ನ ಮಕ್ಳಿಗೆ ನಾನು ನೋಡ್ಕೊಬೋದು ಅನ್ನೋ ಒಂದು ಡಿಸಿಷನಿಗೆ ಬಂದಿದ್ದೀನಿ ನಾನು. ಸೊ ನಾನು ಇವತ್ತಿಂದ ವೆಯ್ಟ್ ಗೇನ್ ಚಾಲೆಂಜ್ನ ತೊಗೊತಾ ಇದ್ದೀನಿ. ನಾನು ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ ನಿಮಗೆ, ಓಕೆನಾ? ಸಾರಿ, ಇವತ್ತು ನಾನು ತುಂಬ ಎಮೋಷ್ನಲ್ ಆದೆ, ನಂಗೆ ಗೊತ್ತಿಲ್ಲ ಯಾಕೋ ಒಂದು ಸ್ವಲ್ಪ ಅದು. ನೋಡಿ ಈ ಜಾಗ ಎಷ್ಟು ಪೀಸ್ಫುಲ್ ಆಗಿದೆ ಅಂತಂದರೆ, ನಾನು ನನ್ನ ಮಗಳು ಇಬ್ಬರೇ, ಅಲ್ಲಿ ಯಾರೋ ಒಬ್ಬರು ವಾಚ್ಮ್ಯಾನೋ ಏನೋ ಕೂತಿದ್ದಾರಷ್ಟೇ, ಯಾರೂ ಇಲ್ಲ ಇಲ್ಲಿ. ಎಷ್ಟು ಒಂಥರ ಕೂಲಾಗಿದೆ ಜಾಗ. ಸೊ ನಾನು ಆಟೋಮೆಟಿಕಲಿ ಎಮೋಷ್ನಲ್ ಬೇರೆ ಆಗ್ಬಿಟ್ಟೆ ನಾನು. ಏನು ಮಾಡೋಕ್ಕಾಗಲ್ಲ, ಅದು ಮಾತಾಡ್ತಾ ಮಾತಾಡ್ತಾ ಬಂದ್ಬಿಡ್ತು. ಸೊ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ಸಲ್ಲಿ ನಂದು ವೆಯ್ಟ್ ಗೇನ್ ರೆಸಿಪಿನ ನಾನು ಶೇರ್ ಮಾಡ್ತೀನಿ. ಇವಾಗ ಮಗನ ನೈನ್ ಮಂತ್ಸ್ ಬೇರೆ ಓಡ್ತಿದೆ. ಸೊ ಅದನ್ನು ಆ ಅವು ನೈನ್ ಮಂತ್ಸ್ ಆಗಿರೋದ್ರಿಂದ ನಾನು ಅದನ್ನು ಮತ್ತು ನನ್ನ ವೆಯ್ಟ್ ಗೇನೂ ನೋಡಿಕೊಂಡು ಆಫ್ಟರ್ ಡೆಲಿವರಿ ಹೇಗೆ ವೆಯ್ಟ್ ಗೇನ್ ಮಾಡೋದು ಹೆಲ್ತಿ ಫುಡ್ಸಿಂದ ಅನ್ನೋದನ್ನ ನಾನು ಶೇರ್ ಮಾಡ್ತೀನಿ. ಆದಷ್ಟು ನಾನು ಹೆಲ್ತಿಯಾಗೇ ತಿಂದ್ಬಿಟ್ಟು ನಾನು ವೆಯ್ಟ್ ಗೇನ್ ಮಾಡ್ಕೋಬೇಕು. ವೆಯ್ಟ್ ಗೇನ್ ಅನ್ನೋದಕ್ಕಿಂತ ಹೆಲ್ತಿಯಾಗಿರಬೇಕು ಅನ್ನೋದಕ್ಕೋಸ್ಕರ. ಬಾಮ್ಮ ಸಾಕು ಸಾಕು ಬಾ. ಮಣ್ಣೆಲ್ಲ ಹಿಡ್ಕೊಂಡು ಗಲೀಜೆಲ್ಲ ಮಾಡ್ಕೊಂಡು ಕೈ ಕಾಲೆಲ್ಲ. ಬಾ ಅಮ್ಮ ಹೋಗೋಣ ಬಾ ಚಿನ್ನಿ. ಹ್ಮ್ ಹ್ಮ್ ನಡಿಯಮ್ಮ, ನಡಿ ನಡಿ, ಬೇಗ ಟೈಮ್ ಆಯ್ತು. ಹ್ಮ್ ಬೇಗ ಇಳಿ. ಚಿನ್ನಿದ ಆರೆಂಜ್ ಜ್ಯೂಸ್ ರೆಡಿ ಆಗ್ತಾ ಐತೆ. ಚಿನ್ನಿ ಚಿನ್ನಿ ಬೇಗ ಬೇಗ ಕುಡಿಬೇಕು. ಇದು ಮಮ್ಮದು. ಏನಮ್ಮ? ಹ್ಮ್ ಸೀರೆ ತಗೊಳ್ಳೋಣ ಚಾಮಿಗೆ. ಯಾರು ಇಲ್ವಾ ಅಂಕಲ್? ದೇವ್ರ ಗಿಡಕ್ಕೆ ಸೀರೆ ತಗೊಳ್ಳೋಣ ಆಯ್ತಾ? ಮಹಾಲಯ ಅಮಾವಾಸ್ಯೆ ಬಂತಲ್ವಾ, ಸೊ ಹಂಗಾಗಿ ಎಡಗೆ ಇಡ್ತೀವಲ್ವಾ ಸೀರೆ, ಒಂದು ಸಿಂಪಲ್ ಆಗಿರೋದು ಯಾವ್ದಾದ್ರು ತಗೊಳ್ಳೋಣ ಅಂತ ಬಂದಿದ್ದೀವಿ. ಬಾ,
ಯಾವ್ದು ಲೈನಿಂಗ್ ನಾನು ತಗೊಳ್ತೀನಿ. ಹಾಂ ಸರಿ ಸರಿ, ಫೋನ್ ಮಾಡಿ ಕೇಳ್ತೀರ ಚೆಕ್ ಮಾಡಿ.
ಇದೇ ತಗೊಳ್ಳೋಣ. ಯಾವ್ದು ತಗೊಳೋದು? ಸಿಂಪಲ್ ಆಗಿ ಒಂದು ಯಾವ್ದಾನ. ಅಮ್ಮಮ್ಮಂಗೆ ಕಳ್ಸೋಣ.
ಕಲರ್ ಸಾಕು.
ಏನಮ್ಮ ಬೇಡ ಬಾಮ್ಮ ಸಾಕು. ಇರು ಇಲ್ಲ. ಹ್ಞೂ ಇಟ್ಕೊ ನಡಿ. ಹ್ಞೂ ಈ ಕಡೆ ಈ ಕಡೆ ಕೈ ಕೈ ಹಿಡ್ಕೋಬೇಕು ಈ ಕಡೆ. ಯಾವ್ದು ಟೈಟ್ಗೈತೆ? ಅದಾ ಇದಾ? ಯಾವ್ದು ಬೇಕು? ಹ್ಞೂ ಸರಿ ಆಯ್ತು. ನಿನಗೆ ಬೆಲ್ಟ್ ಇದ್ರೇ ಸರಿ, ಇಲ್ಲಾಂದರೆ ನಡಿಯೋಕ್ಕಾಗಲ್ಲ ನೀನು.
ಆಯ್ತಾ, ತಗೊಂಡೋಗೋಣ? ಹ್ಞೂ
ಎಲ್ಲ ತಗೋ.
ಹ್ಞೂ ಗೋಡಂಬಿ. ಆಮೇಲೆ ಹಾಂ ಯಾವುದು?
ಇದು
ಕೈ ನೋಡಿ ಎಲ್ಲೋಗುತ್ತೆ ನಿಂದು, ಕಣ್ಣೆಲ್ಲ ಕೈಯೆಲ್ಲ ಎಲ್ಲೋಗುತ್ತೆ ನಿಂದು ಚಾಕ್ಲೇಟ್ ಕಡೆನೆ. ಹ್ಞೂ ಬೇಡ ಬಾ. ದ್ರಾಕ್ಷಿ ಗೋಡಂಬಿ ತಗೊಳ್ಳೋಣ ಇವಾಗ ಫಸ್ಟು. ಚಾಕ್ಲೇಟ್ ಕೊಡ್ಸಲ್ಲ ನಾನು.
ಉಂಟ ಉಂಟು.
ಆಯ್ತು, ಲಾಸ್ಟ್ ಲಾಸ್ಟಲ್ಲಿ ಕೊಡಿಸ್ತೀನಿ, ಲಾಸ್ಟಲ್ಲಿ ಕೊಡಿಸ್ತೀನಮ್ಮ.
ಹಾ, ಒಂದು
ತಗೋ, ಯಾವ್ದು ಬೇಕು ತಗೋ, ಒಂದೇ ಒಂದು.
ಒಂದು ಒಂದು ಯಾವುದು
ಹ್ಞೂ ತಗೋ, ಬೇಗ ತಗೋಬೇಕು. ಹ್ಞೂ ದ್ರಾಕ್ಷಿ ಗೋಡಂಬಿ ಕೊಡಿ, ಖರ್ಜೂರ.
ಯಾವುದು?
ಹಾಂ,
ಖರ್ಜೂರ ಅಷ್ಟು ಚೆನ್ನಾಗಿಲ್ಲ,
ಚೆನ್ನಾಗಿಲ್ವಾ?
ತಿನ್ನಕಲ್ಲ.
ಎಲ್ಲ ತಗೊಂಡಿದ್ಯಾ?
ತಗೊಳ್ಳಿ.
ಇದು ಯಾರಿಗಿದು?
ಇದು
ಅದ್ಯಾರಿಗೆ?
ನಂಗೆ
ಆಯ್ತು ಬಾ ಬಾ ಅಮ್ಮ, ಟೈಮ್ ಆಯ್ತು, ಬೇಗ ಬೇಗ ಬರಬೇಕು.
ಇದು ನೋಡಿ.
ಹ್ಞೂ ಆಯ್ತು. ಸೊ ಫೈನಲಿ ಮನೆಗೆ ಬಂದ್ವಿ. ಚಿನ್ನಿ ಊಟ ಮಾಡ್ತಾ ಇದ್ದಾಳೆ, ನಾನು ಊಟ ಮಾಡಬೇಕು ಇವಾಗ. ಅದೇ ಬೆಳಗ್ಗೆ ಸಾಂಬಾರು ಮಾಡಿದ್ವಲ್ಲ ಅದೇ ಇದೆ, ಹುಳ್ಳಿಕಾಳು ಮೊಳಕೆ ಕಟ್ಟಿದ್ದು ಹುಳ್ಳಿಕಾಳು ಸಾಂಬಾರು. ಸೊ ಏನಪ್ಪ ಅಂತಂದರೆ ಈ ಮಕ್ಳನ್ನ ಕರ್ಕೊಂಡು ಹೋದರೆ ಆಚೆ ಏನಿಲ್ಲ ಅಂದರೂ ಒಂದು ಸಾವಿರ ಅಂತೂ ಪಕ್ಕ ಫಿಕ್ಸ್ ಇಟ್ಕೊಂಡು ಹೋಗ್ಬಿಡ್ಬೇಕು. ಯಾಕಂದರೆ ಸಡನ್ ಸಡನ್ನಾಗಿ ಪ್ಲ್ಯಾನ್ ಬಂದ್ಬಿಡುತ್ತೆ ನಮಗೆ, ಅದು ಕೊಡಿಸ್ಬೇಕು ಇದು ಕೊಡಿಸ್ಬೇಕು ಅಂತ. ಎಸ್ಪೆಷಲಿ ನನಗೆ, ನಾನು ಹಾಗೇನೆ ಸಡನ್ನಾಗಿ ಏನಾದ್ರು ಕೊಡಿಸ್ಬೇಕು ಅನಿಸ್ಬಿಡುತ್ತೆ, ಕೊಡಿಸ್ಬಿಡ್ತೀನಿ. ಸೊ ಇರಲಿ, ಖುಷಿನೇ ಕೊಡ್ಸೋದ್ರಿಂದ. ಆದರೆ ಆಚೆ ಯಾರೇ ಆಚೆ ಹೋಗಬೇಕು ಅಂದರೂ, ಸುಮ್ಮನೆ ಆಚೆ ಹೋಗಬೇಕು ಅಂದರೂ ಮಿನಿಮಮ್ ಅಂದರೂ ಒಂದರಿಂದ ಎರಡು ಸಾವಿರ ಅಂತೂ ಫಿಕ್ಸು ಇಟ್ಕೊಂಡು ಹೋಗಲೇಬೇಕು. ಪೆಟ್ರೋಲು, ಆಮೇಲೆ ತಿನ್ನೋದು ಕುಡಿಯೋದು, ನಾರ್ಮಲಾಗಿ ಏನಂತ ಅದ್ಧೂರಿಯಾಗಿಲ್ಲ ಅಂತಂದರೂ ನಾರ್ಮಲಾಗಿ ನಾವು ತಿಂತೀವಿ, ಏನಾದ್ರು ತೊಗೋತೀವಿ ಅಂತ ಅಂದ್ರೂ ಈಗಿನ ಕಾಲದಲ್ಲಿ ಮಿನಿಮಮ್ ಅಂದರೂ ಜೋಬಲ್ಲಿ ಒಂದು ಸಾವಿರ ಇರಲೇಬೇಕು. ಇಲ್ಲಿಲ್ಲೇ ನಿಯರ್ ಬೈ ಹೋದ್ರೂ ಪಕ್ಕ ಇರ್ ಒಂದು ಸಾವಿರ ಎರಡು ಸಾವಿರ ಅಂತೂ ಹಿಡ್ಕೊಂಡು ಹೋಗಲೇಬೇಕು ನಾವು. ಸೊ ಇದಾಗಿತ್ತು ಇವತ್ತಿನ vlog. Thank you so much for watching. ಆಮೇಲೆ ನನ್ನ ವೆಯ್ಟ್ ಗೇನ್ ಚಾಲೆಂಜ್ ರೆಸಿಪೀಸ್ ಮತ್ತು ಹೆಂಗೆ ವೆಯ್ಟ್ ಗೇನ್ ಹಾಕ್ತೀನಿ, ಎಷ್ಟು ತಿಂಗಳು ತೊಗೊಳುತ್ತೆ ಅಂತ ಅದನ್ನೆಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. ಮತ್ತು ನಾನು ಗಿವ್ ಅವೇನು ಅಪ್ಲೋಡ್ ಮಾಡ್ತೀನಿ. ಇನ್ನೂ ಫಿಫ್ಟೀನ್ ಕೆ ಆಗಿಲ್ಲ ನಂದು, ಆಗಿದ ತಕ್ಷಣ ನಾನು ಹೇ ಮಾಡ್ತೀನಿ ವಿಡಿಯೋದಲ್ಲಿ ಯಾವ ರೀತಿ ಅಂತ. ಆಮೇಲೆ ತುಂಬ ಜನ ನನಗೆ ಪ್ರತಿಯೊಂದು ಗಾಯದ್ದು ರೆಮಿಡಿದು ಸಹ ಕೇಳ್ತಾ ಇದ್ದೀರಾ, ಅದನ್ನು ವಿಚಾರಿಸಿ ಸಹ ನಾನು ಹೇಳ್ತೀನಿ. ಒಬ್ಬರು ಕೇಳಿದ್ದಾರೆ ನನಗೆ, ನಮ್ಮ ಪಾಪುಗೆ ಹಚ್ಬೋದಾ, ನೈನ್ ಇಯರ್ಸ್ ಆಗಿದೆಯಂತೆ ಅವ್ರದ್ದು ಸುಟ್ಟು ಆಗಿ ಸುಟ್ಟು ಗಾಯ ಆಗಿ ಟೀ ಏನೋ ಚೆಲ್ಕೊಂಡು. ಸೊ ಅದನ್ನು ಸಹ ನಾನು ಅಪ್ಲೋಡ್ ಮಾಡ್ತೀನಿ, ಅದು ಯೂಸ್ ಮಾಡ್ಬೋದಾ ಏನು. ಯಾಕಂದರೆ ಇವಳ್ದಂದರೆ ಇವಾಗ ಒನ್ ಮಂತ್ ಏನೋ ಆಗಿದೆ ಅಷ್ಟೇ ಅವಳ್ದು ಆ ಥರ ಆಗಿ ಕೈ.
ಒಂಬತ್ತು ವರ್ಷ ಆಗಿದೆ ಅಂತಂದರೆ ನಾನು ಕೇಳ್ಬಿಟ್ಟು ವಿಚಾರಿಸ್ಬಿಟ್ಟು ಹೇಳ್ತೀನಿ ಅದನ್ನು ನೆಕ್ಸ್ಟ್ ಟೈಮು. ಇನ್ಫ್ಯಾಕ್ಟ್ ನನಗೆ ತುಂಬ ಜನ ತುಂಬ ಸಣ್ಣ ಆಗಿದ್ದೀರಾ ನೀವು, ವೆಯ್ಟ್ ಗೇನ್ ಮಾಡಿ ಫಸ್ಟು ಅಂತ ಹೇಳ್ತಾನೆ ಇದ್ರಿ. ಸೊ ಹಾಗಾಗಿ ನನಗೆ ಡಾಕ್ಟ್ರು ಸಹ ಹೇಳಿರೋದ್ರಿಂದ ಸೊ ನಾನು ಯೋಚನೆ ಮಾಡಿ ಹೆಲ್ತಿ ವೇ ಆಗಿ ಹೆಲ್ತಿ ವೇ ಆಗಿ ವೆಯ್ಟ್ ಗೇನ್ ಮಾಡ್ತೀನಿ. ಯಾವುದೇ ರೀತಿ ಜಂಕ್ಸ್ ಫೂ ಜಂಕ್ ಫುಡ್ ತಿನ್ನಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವಾಯ್ಡ್ ಮಾಡ್ತೀನಿ, ಹೆಲ್ತಿಯಾಗಿಯೇ ವೆಯ್ಟ್ ಗೇನ್ ಮಾಡ್ತೀನಿ. ಸೊ ಮುಂದಿನ ವ್ಲಾಗ್ಸಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಯಾವ ರೀತಿ ಅಂತ. ನಾನು ಅದನ್ನು ಶಾರ್ಟ್ಸಾಗಿ ಅಪ್ಲೋಡ್ ಮಾಡಲಾ ಇಲ್ಲ ವೀಡಿಯೋಗೆ ಅಪ್ಲೋಡ್ ಮಾಡಲಾ ಅನ್ನೋದನ್ನು ನಾನು ಥಿಂಕ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ vlog. Thank you, thank you so much.